ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅವ್ರ ಆಕ್ಟಿಂಗ್.
ನಾನು ಏನ್ ಅನ್ಕೊಂಡು ಬಂದಿದ್ದೆ ಗೊತ್ತಾ, ಇಲ್ಲಿ ಕೋಟಿ ಕಣ್ಣಿಗೆ ಕಾಣುತ್ತೆ, ಕಲೆ ಕಣ್ಣಿಗೆ ಕಾಣಲ್ಲ ಅಂತ.
ಯುವ ಆಕ್ಟಿಂಗ್ ಚೆನ್ನಾಗಿದೆ, ಯುವ ಚೆನ್ನಾಗಿ ಮಾಡಿದ್ದಾರೆ. ಇನ್ನ ಹಿಂಗೆ ಇನ್ನ ಮುಂದಿನ ಫಿಲಮ್ ಹ್ಯಾಟ್ರಿಕ್ ಹೊಡಿಲಿ.
ಹಸಿ ಕಸ ಒಣ ಕಸವನ್ನು ಬೇರ್ಪಡಿಸಿ, ಪರಿಸರ ಸಂರಕ್ಷಿಸಿ.
ಈ ವಾರ ಕನ್ನಡ ಚಿತ್ರರಂಗದಲ್ಲಿ ಎರಡು ಸಿನಿಮಾಗಳು ರಿಲೀಸ್ ಆಗಿವೆ. ಎರಡೂ ಸಿನಿಮಾಗಳು ಕೂಡ ಯುವ ನಟರದ್ದೇ ಆಗಿದೆ. Yuva Rajkumar ನಟನೆಯ Ekka, Gali Janardhana Reddy ಅವರ ಮಗ ಕಿರೀಟಿಯ ಚೊಚ್ಚಲ ಸಿನಿಮಾ ಜೂನಿಯರ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿದೆ. ಯುವ ಹಾಗೂ ಕಿರೀಟಿ ಇಬ್ಬರು ತಮ್ಮ ಸಿನಿಮಾಗಳ ಮೂಲಕ ಗಮನ ಸೆಳೆದಿದ್ದಾರೆ. ಯುವರಾಜ್ ಕುಮಾರ್ಗೆ Ekka ಎರಡನೇ ಸಿನಿಮಾ, ಕಿರೀಟಿಗೆ ಜೂನಿಯರ್ ಮೊದಲ ಸಿನಿಮಾ. ಇಬ್ಬರೂ ಕನ್ನಡ ಚಿತ್ರರಂಗದ ಮುಂದಿನ ಸೂಪರ್ ಸ್ಟಾರ್ಗಳು ಆಗಬಹುದಾ? Ekka ಸಿನಿಮಾದಿಂದ ಯುವ ಕೆರಿಯರ್ಗೆ ಒಂದಷ್ಟು ಬೂಸ್ಟ್ ಸಿಗುತ್ತಾ? ಇನ್ನೊಂದ್ ಕಡೆ ಜೂನಿಯರ್ ಸಿನಿಮಾ ಕಿರೀಟಿ ವೃತ್ತಿ ಬದುಕಿಗೆ ಕಿಕ್ ಸ್ಟಾರ್ಟ್ ಕೊಡುತ್ತಾ ಅಂತ ಈಗಾಗಲೇ ಪ್ರೇಕ್ಷಕರು ಮಾತನಾಡ್ಕೊಳ್ತಾ ಇದ್ದಾರೆ. ಹಾಗೆ ಅದಕ್ಕೆ ಪುಷ್ಟಿ ನೀಡೋ ರೀತಿಯಲ್ಲಿ ಒಂದಷ್ಟು ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಸೊ ಇವೆರಡೂ ಚಿತ್ರಗಳು ರಿಲೀಸ್ ಆಗಿರೋದ್ರಿಂದ ಯಾವ್ಯಾವ ಸಿನಿಮಾ ಫಸ್ಟ್ ಡೇ ಎಷ್ಟು ಗಳಿಕೆ ಮಾಡಿದೆ ಅನ್ನೋದರ ಲೆಕ್ಕಾಚಾರ ಕೂಡ ನಡೀತಾ ಇದೆ. Yuva Rajkumar ಅಭಿನಯದ Ekka ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಗಳಿಕೆ ಮಾಡಿದೆ. ಮೊದಲ ದಿನ ಚಿತ್ರ ಒಳ್ಳೆ ಗಳಿಕೆ ಮಾಡಿದ್ದು ಇದು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಚೈತನ್ಯವನ್ನ ತುಂಬಿದೆ. ಯುವ ಕಲಾವಿದರ ಸಿನಿಮಾ ಆಗಿದ್ರೂ ಕೂಡ Yuva Rajkumar ಅವರ ಅಭಿನಯ ಹಾಗೆ ಕಥಾವಸ್ತುವಿನ ಆಕರ್ಷಣೆ ಚಿತ್ರದ ಸಕ್ಸಸ್ಗೆ ಕಾರಣ ಆಗಿದೆ. ಮಾಸ್ ಮನರಂಜನೆ ಹೊಂದಿರೋ ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಪ್ಸಿದೆ. ಮೊದಲ ದಿನವೇ ಅಬ್ಬರದ ಗಳಿಕೆ ಮಾಡಿರೋ ಸಿನಿಮಾ ಗೆಲ್ಲೋ ಸೂಚನೆಯನ್ನ ಕೊಟ್ಟಿದೆ. ಕಳೆದ ಆರು ತಿಂಗಳಿಂದ ಕನ್ನಡದಲ್ಲಿ ಅನೇಕರ ಸಿನಿಮಾಗಳು ರಿಲೀಸ್ ಆದ್ರೂ ಕೂಡ ಯಾವ ಚಿತ್ರ ಹೆಚ್ಚು ಗಳಿಕೆ ಮಾಡಿರಲಿಲ್ಲ. ಈ ವರ್ಷದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರ ಅಂದ್ರೆ ಶರಣ್ ನಟನೆಯ ಚೂಮಂತರ್ ಸಿನಿಮಾ. ಈಗ ಈ ದಾಖಲೆಯನ್ನ Ekka ಸಿನಿಮಾ ಮುರಿಯೋ ಸೂಚನೆ ಕೊಟ್ಟಿದೆ. ಸ್ಯಾಕ್ನಿಲ್ಕ್ ವರದಿ ಮಾಡಿರೋ ಪ್ರಕಾರ Ekka ಸಿನಿಮಾ ಮೊದಲ ದಿನ ಒಂದು ಪಾಯಿಂಟ್ ಆರು ಕೋಟಿ ರೂಪಾಯಿಯಿಂದ ಎರಡು ಕೋಟಿ ರೂಪಾಯಿ ತನಕ ಗಳಿಕೆ ಮಾಡಿದೆ. ಇದು ಕೇವಲ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆದ ಸಿನಿಮಾ. ಹೀಗಾಗಿ ಈ ಚಿತ್ರಕ್ಕೆ ಅಭೂತಪೂರ್ವ ಸ್ವಾಗತ ಸಿಕ್ಕಿದೆ ಅಂತ ಹೇಳ್ಬೋದು. ಯುವಕರ ಸಿನಿಮಾ ಅಂದಾಗ ಜನರು ಹೆಚ್ಚು ಥಿಯೇಟರ್ಗೆ ಬರೋದಿಲ್ಲ. ಸ್ಟಾರ್ ಕಾಸ್ಟ್ ಇದ್ರೆ ಮಾತ್ರ ಸಿನಿಮಾ ಗೆಲ್ಲೋದು ಅನ್ನೋ ನಂಬಿಕೆಯನ್ನ ಯುವ ಸುಳ್ಳು ಮಾಡಿದ್ದಾರೆ. ಅವರು Ekka ಸಿನಿಮಾದಿಂದ ಪ್ರೇಕ್ಷಕರಿಗೆ ಮಾಸ್ ಮನೋರಂಜನೆಯನ್ನ ಕೊಟ್ಟಿದ್ದಾರೆ. ಒಟ್ನಲ್ಲಿ Yuva Rajkumar ಆತ್ಮವಿಶ್ವಾಸ ಈ ಮೂಲಕ ಜಾಸ್ತಿ ಆಗಿದೆ ಅಂತ ಹೇಳ್ಬಹುದು. ಇನ್ನು ಜೂನಿಯರ್ ಸಿನಿಮಾ ಕೂಡ ಮೊದಲ ದಿನ ಒಳ್ಳೆ ಕಲೆಕ್ಷನ್ ಮಾಡಿದೆ. ಕಿರೀಟಿ ಪರಿಚಯ ಕನ್ನಡ ಹಾಗೂ ತೆಲುಗು ಮಂದಿ ಇಬ್ಬರಿಗೂ ಇದೆ. ಇದಕ್ಕೆ ಕಾರಣ ಆಗಿದ್ದು ಅವರ ತಂದೆ ಹಾಗೆ ರಾಜಕಾರಣಿ ಜನಾರ್ದನ್ ರೆಡ್ಡಿ ಅವರು. ಈ ಕಾರಣದಿಂದ ಎರಡೂ ಭಾಷೆಯಲ್ಲಿ ಈ ಸಿನಿಮಾ ರಿಲೀಸ್ ಆಗಿದೆ. ಕಿರೀಟಿ ಜೊತೆ ಶ್ರೀಲೀಲಾ, ರವಿಚಂದ್ರನ್, ಜೆನಿಲಿಯಾ ಸೇರಿದ ಹಾಗೆ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ. ಜೂನಿಯರ್ ಸಿನಿಮಾದ ಮೊದಲ ದಿನದ ಕಲೆಕ್ಷನ್ ಒಂದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಅಂತ ಹೇಳಲಾಗ್ತಿದೆ. ತೆಲುಗು ಹಾಗೆ ಕನ್ನಡ ಎರಡೂ ಭಾಷೆಯಿಂದ ಸಿನಿಮಾ ಇಷ್ಟು ಗಳಿಕೆ ಮಾಡಿದೆ. ಸಿನಿಮಾದ ಪಾತ್ರವರ್ಗ ದೊಡ್ಡದಿದೆ. ಹಾಗೆ ಚಿತ್ರ ಕನ್ನಡ ಹಾಗೆ ತೆಲುಗು ಭಾಷೆಯಲ್ಲಿ ರಿಲೀಸ್ ಆಗಿದೆ. ಯುವ ಸಿನಿಮಾಗೆ ಕಂಪೇರ್ ಮಾಡಿದ್ರೆ ಇದರ ಗಳಿಕೆ ಸ್ವಲ್ಪ ಕಮ್ಮಿ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಯುವ ಕೇವಲ ರಿಲೀಸ್ ಆಗಿರೋದು ಕನ್ನಡದಲ್ಲಿ ಮಾತ್ರ. ಆದ್ರೆ ಜೂನಿಯರ್ ಎರಡೂ ಭಾಷೆಯಲ್ಲಿ ರಿಲೀಸ್ ಆಗಿ ಒಂದು ಪಾಯಿಂಟ್ ನಾಲ್ಕು ಕೋಟಿಯಷ್ಟು ಗಳಿಕೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ.
ಆದ್ರೂ ಮೊದಲ ದಿನವೇ ಕೋಟಿ ರೂಪಾಯಿ ಮೇಲೆ ಗಳಿಕೆ ಮಾಡಿದೆ ಅನ್ನೋದೇ ಇಲ್ಲಿ ಸಮಾಧಾನಕರ ವಿಷಯ. ಆದ್ರೂ ಇತ್ತೀಚೆಗೆ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಚಿತ್ರ ರಿಲೀಸ್ ಆಗಿದ್ರೂ ಕೋಟಿ ಮೇಲೆ ದಾಟ್ತಾ ಇರಲಿಲ್ಲ ಅನ್ನೋ ಬೇಸರ ಆಯಿತು. ಅದು ಕೂಡ ಮೊದಲ ದಿನವೇ ಈ ಎರಡೂ ಸಿನಿಮಾಗಳು ಇಷ್ಟರ ಮಟ್ಟಿಗೆ ಗಳಿಕೆಯನ್ನ ಕಾಣಿಸಿವೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ಈ ಎರಡೂ ಚಿತ್ರದ ಗಳಿಕೆ ಒಂದು ಬೂಸ್ಟ್ ಕೊಡುತ್ತೆ ಅಂತಾನೆ ಹೇಳಬಹುದು.